ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 6ನೇ ಪದ್ಯವಾದ ಗಂಗವ್ವ ತಾಯಿ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿರವರು ಬರೆದಿದ್ದಾರೆ. ಕವಿ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಇವರ ಜನನ 3-11-1939ರಲ್ಲಿ ಧಾರವಾಡ ಸನಿಹದ ಯಾದವಾಡದಲ್ಲಿ ಜನಿಸಿದರು. ಇವರ ಪೋಷಕರು ತಂದೆ ಬಸಟ್ಟಪ್ಪ, ತಾಯಿ ಗಿರಿಜಾದೇವಿ. ಇವರ ಕವನ ಸಂಗ್ರಹಗಳು ನೀನಾ, ಔರಂಗಜೇಬ, ಪರದೇಸಿ ಹಾಡುಗಳು, ಅಯಸ್ಕಾಂತ, ಇಷ್ಟು ಹೇಳಿದ ಮೇಲೆ, ಅಪರಂಪಾರ. ಇವರ ವಿಮರ್ಶಾ ಕೃತಿಗಳು ಅನುಶೀಲನ, ರಂಗಾಯಣ, ಪರಿಭಾವನ, ವಿವೇಚನ. ಇವರ ಅನುವಾದ ನಾಟಕಗಳು ಆಷಾಢದ ಒಂದು ದಿನ, ಅದೇ ಅದೂರೆ, ಅಂಧಯುಗ, ಮುದ್ರಾ ರಾಕ್ಷಸ, ಶಸ್ತ್ರಸಂತಾನ, ಕೋರ್ಟ್ ಮಾರ್ಷಲ್, ಚೋರ ಚರಣದಾಸ, ಆಕಾಶಬೇರಿ, ಕಾಲ ಕೆಳಗಿನ ನೆಲ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಗೌರವ ಫೆಲೋಶಿಪ್, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ. ಪ್ರಸ್ತುತ ಗಂಗವ್ವತಾಯಿ ಕವನವನ್ನು ಇವರ ನಿನ್ನ ಮರೆಯು ಮಾತು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಮೊದಲ ಬಿಟ್ಟ ಸ್ಥಳ ಬಾರವ್ವ ತಾಯಿ ಗಂಗವ್ವ ತಾಯಿ. ನಂತರ ಎರಡನೆಯ ಬಿಟ್ಟ ಸ್ಥಳ ಹೊಳೆಯವ್ವ ತಾಯಿ ನೀರವ್ವ ತಾಯಿ. ಮೂರನೆಯ ಬಿಟ್ಟ ಸ್ಥಳ ಮೈಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ. ನಾಲ್ಕನೆಯ ಬಿಟ್ಟ ಸ್ಥಳ ನೀರವ್ವ ಗಂಗವ್ವ ಮಳಿಯಾಗಿ ಬಾರವ್ವ. ಐದನೆಯ ಬಿಟ್ಟ ಸ್ಥಳ ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ. ನಂತರ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮೊದಲ ಪದ ನೀರು, ಇದರ ಸಮಾನಾರ್ಥಕ ಪದಗಳು ಜಲ, ಉದಕ. ನಂತರ ನಭ, ಇದರ ಸಮಾನಾರ್ಥಕ ಪದಗಳು ಗಗನ, ಆಕಾಶ. ಕುಣಿ ಪದದ ಸಮಾನಾರ್ಥಕ ಪದಗಳು ಜಿಗಿ, ನೃತ್ಯ ಮಾಡು. ತಾಯಿ ಪದದ ಸಮಾನಾರ್ಥಕ ಪದಗಳು ಅಮ್ಮ, ಮಾತೆ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ನೀರು ನೆಲದ ಕಣಕಣದಾಗ ಮನದ ಪದ ಪದ ರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ 2, ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ, ನೀರು ಒಳಹೊರಗೆಲ್ಲ ಪ್ರಾಣದ ತುಂಬೆಲ್ಲ ನಗು ನಗುತ್ತಾ ನಲಿಯುತ್ತಾ ಪುಟಿಯುತ್ತಾ ಕುಣಿಯುತ್ತಾ ಚಿಮ್ಮುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸವಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ.
ಪ್ರಶ್ನೆ 3, ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ಒಣಗಿದ ನೆಲದಲ್ಲಿ ನೀರು ಹಸುರಾಗಿ ಹೊಳೆಯುತ್ತಾ ಬರಬೇಕೆಂದು ಕವಿ ಹೇಳುತ್ತಾರೆ. ಪ್ರಶ್ನೆ 4, ಗಂಗವ್ವ ತಾಯಿ ಕವನವನ್ನು ಬರೆದವರು ಯಾರು? ಉತ್ತರ, ಗಂಗವ್ವ ತಾಯಿ ಕವನವನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ನಂತರ ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ಮೊದಲ ಮಾತು, ನೆಲದ ಕಣಕಣದಾಗ ಮನದ ಪದ ಪದ ರಾಗ. ಯಾರು ಹೇಳ್ತಾರೆ? ರೈತರು ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ಮಳೆ ಬಾರದೆ ಇದ್ದಾಗ ರೈತರು ಗಂಗವ್ವನನ್ನು ಕವಿಯ ಮೂಲಕ ಹೇಳಿದರು. ನಂತರ ಎರಡನೆಯ ಮಾತು, ಹರಿಯುತ್ತಾ ಸುರಿಯುತ್ತಾ ದೋ ದೋ ಬಾರವ್ವ. ಯಾರು ಹೇಳಿದರು? ಜನತೆ ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ಜನತೆ ಗಂಗವ್ವನನ್ನು ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ನಂತರ ಮೂರನೆಯ ವಾಕ್ಯ, ಒಣಗಿದ ನೆಲದಾಗ ಹಸಿರುಸಿರು ಉಳಿಸಾಕ. ಯಾರು? ರೈತರು ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ರೈತರು ಗಂಗವ್ವನನ್ನು ಮಳೆಯಾಗಿ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಬರಬೇಕೆಂದು ರೈತರ ಪರವಾಗಿ ಹಾಡಿನ ಮೂಲಕ ಕರೆಯುತ್ತಾರೆ. ನಂತರ ನಾಲ್ಕನೆಯ ವಾಕ್ಯ, ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ. ಯಾರು? ಕವಿ ಹೇಳಿದರು. ಯಾರಿಗೆ? ಗಂಗವ್ವನಿಗೆ ಹೇಳಿದರು. ಯಾವಾಗ? ಜೀವನದಲ್ಲಿ ಉಂಟಾಗಿರುವ ಮೈಮನಸ್ಸಿನ ಕೊಳೆಯನ್ನು ತೆಗೆಯಲು ಮಳೆ ಬರಬೇಕೆಂದು ಹಾಡಿನ ಮೂಲಕ ಕವಿ ಕರೆದಿದ್ದಾರೆ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಉತ್ತರ, ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಎಲ್ಲ ಕಡೆ ಹಸಿರು ಹೆಚ್ಚಾಗಿ ಎಲ್ಲರ ಉಸಿರು ಉಳಿಸುವುದು, ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹನಿ ಕಣಕಣವೆಲ್ಲ ಜಗಿಸಿ ಎಲ್ಲೆಡೆ ಸಂತೋಷ ಕಂಡುಬರುತ್ತದೆ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ 2, ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ, ನೀರು ಅಗತ್ಯವಾಗಿ ಎಲ್ಲ ಜೀವರಾಶಿಗೂ ಜೀವಿಸಲು ಬೇಕು. ಮಳೆಯಾಗಿ ಸುರಿದರೆ ನೆಲವೂ ಹಸಿಯಾಗಿ ಎಲ್ಲ ಕಡೆ ಹಸಿರು ಕಾಣುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರವನ್ನು ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದಿದ್ದರೆ ಬರಗಾಲ ಬರುವುದು. ಗಂಗವ್ವ ತಾಯಿ ಜನಕ್ಕೆ ಜಗಕ್ಕೆ ಎಂದು ಕವಿ ವರ್ಣಿಸಿದ್ದಾರೆ. ಮುಖ್ಯ ಪ್ರಶ್ನೆ ನೀರಿನ ಉಪಯೋಗವನ್ನು ಸಂಗ್ರಹ ರೂಪದಲ್ಲಿ ತಿಳಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ನೀರು ಅತ್ಯಮೂಲ್ಯ ವಸ್ತು. ನೀರಿಲ್ಲದೆ ಯಾವ ಜೀವಿಯೂ ಬದುಕಲು ಸಾಧ್ಯವಿಲ್ಲ. ನೀರು ಕುಡಿಯಲು, ಕೃಷಿ ಮಾಡಲು, ಸ್ನಾನ ಮಾಡಲು, ಬಟ್ಟೆ ತೊಳೆಯಲು, ಅಡುಗೆ ಮಾಡಲು, ಪಾತ್ರೆ ತೊಳೆಯಲು, ಮನೆ ಕಟ್ಟಲು, ಕಾರ್ಖಾನೆಗಳಿಗೆ ವಿದ್ಯುತ್ ಉತ್ಪಾದನೆ ಮಾಡಲು, ಇನ್ನೂ ಹಲವಾರು ಕೆಲಸಗಳಿಗೆ ನೀರು ಉಪಯೋಗವಾಗುತ್ತದೆ.
ನಂತರ ವ್ಯಾಕರಣ ಮಾಹಿತಿಯಲ್ಲಿ ಗಮನಿಸಿ ಮಕ್ಕಳೇ, ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸಪದಗಳನ್ನು ಗುರುತಿಸಿ ಬರೆಯಿರಿ. ನೋಡಿ, ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಬೆಳ್ಳಾನ ಎರಡೆತ್ತು ಬೆಳ್ಳಿಯ ಬಾರುಕೋಲು, ಹಳ್ಳಾದ ಮಾಗಿ ಹೊಡೆದಾವು, ಎತ್ತಿನ ತೆಳ್ಳಾನ ಹೊಟ್ಟಿ ಹಸಿದಾವು ಅಂತ ಈ ಪದ್ಯ ಇದೆ ಮಕ್ಕಳೇ. ಬೆಳ್ಳಾನ ಮತ್ತು ತೆಳ್ಳಾನ ಇವು ಪ್ರಾಸಪದಗಳು, ಇವು ಆದಿಪ್ರಾಸಗಳು. ನಂತರ ಹೊಡೆದಾವು, ನಂತರ ಹಸಿದಾವು ಇವು ಅಂತ್ಯಪ್ರಾಸಗಳು ಮಕ್ಕಳೇ. ನಂತರ ಪ್ರಾಸಪದವನ್ನು ಹೊಂದಿದ ಒಂದು ಪದ್ಯವನ್ನು ಸಂಗ್ರಹಿಸಿ ಅದು ಯಾವ ಪ್ರಾಸದಲ್ಲಿದೆ ಎಂಬುದನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ನೀವು ಸಹ ಒಂದು ಪದ್ಯದ ಭಾಗವನ್ನ ಬರೀಬಹುದು ಮಕ್ಕಳೇ. ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು, ಹಲವು ಕೊಂಬೆಗಳನ್ನು ಚಾಚಿ ತಣ್ಣೆಳಲನ್ನು ಹರಡಿತ್ತು. ಮರವಿತ್ತು ಮತ್ತು ಹರಡಿತ್ತು ಎಂಬ ಪ್ರಾಸಪದಗಳನ್ನ ಇಲ್ಲಿ ನೋಡ್ತೀವಿ ಮಕ್ಕಳೇ. ಪದ್ಯದ ಸಾಲಿನ ಕೊನೆಯಲ್ಲಿ ಈ ಪದಗಳು ಬಂದಿರೋದ್ರಿಂದ ಈ ಪದ್ಯವು ಅಂತ್ಯಪ್ರಾಸದಲ್ಲಿದೆ.